ಜಿಪುಣನ ಗುಟ್ಟು. ಗ್ರಾಮದ ಹೆಸರು ಚಿಕ್ಕಬಳ್ಳಾಪುರ. ಮಣ್ಣು ಕೆಂಪು, ಆಕಾಶ ನೀಲಿ, ಆದರೆ ಜನರ ಮುಖದಲ್ಲಿ ಬೆಳಕಿಲ್ಲ. ಜಿಪುಣ ಒಬ್ಬ ಕೂಲಿಯಾಳು. ಬೆಳಗ್ಗೆ ನಾಲ್ಕಕ್ಕೆ ಎದ್ದು ಐದಕ್ಕೆ ಗದ್ದೆಯಲ್ಲಿ ನಿಂತು ಸಂಜೆ ಆರಕ್ಕೆ ಮನೆಗೆ ಬಂದು ಒಂದು ಗ್ಲಾಸ್ ನೀರಿನಲ್ಲಿ ಉಪ್ಪು ಹಾಕಿ ಕುಡಿದು ಮಲಗುತ್ತಿದ್ದ. ಒಂದು ದಿನ ಒಂದು ರೂಪಾಯಿ ಉಳಿತಿದ್ದರೆ ಅದು ದೊಡ್ಡ ಸಂಭ್ರಮ. ಆದರೆ ಜಿಪುಣನ ಕಣ್ಣಲ್ಲಿ ಒಂದು ಚಿಕ್ಕ ಚಿಂತನೆ ಇತ್ತು, ಇದೇ ಜೀವನವೇ ಎಂದು. ಒಂದು ಮಳೆಯ ಸಂಜೆ ಗದ್ದೆಯಲ್ಲಿ ಕೆಲಸ ಮುಗಿಸಿ ಮನೆಗೆ ಬರುತ್ತಿದ್ದಾಗ ಒಂದು ಹಳೆಯ ಮರದ ಕೆಳಗೆ ಒಂದು ಚಿಕ್ಕ ಪೆಟ್ಟಿಗೆ ಕಂಡಿತು. ಮಣ್ಣಿನಿಂದ ಮುಚ್ಚಿಹೋಗಿತ್ತು. ತೆರೆದು ನೋಡಿದರೆ ಒಂದು ಹಳೆಯ ಕಾಗದದ ತುಣುಕು. ಅದರಲ್ಲಿ ಬರೆದಿದ್ದು, ಈ ಗ್ರಾಮದ ಹೊರಗೆ ದೊಡ್ಡ ರಸ್ತೆಯಲ್ಲಿ ಒಂದು ಚಿಕ್ಕ ಊರು ಇದೆ. ಅಲ್ಲಿ ಒಂದು ಮನೆಯಲ್ಲಿ ಒಂದು ಗುಪ್ತ ರತ್ನ ಇದೆ. ಅದು ನಿನ್ನ ಜೀವನ ಬದಲಾಯಿಸುತ್ತದೆ. ಆದರೆ ಅದನ್ನು ಪಡೆಯಲು ನೀನು ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು. ಜಿಪುಣನಿಗೆ ನಗು ಬಂತು. ಇದು ಯಾರೋ ತಮಾಷೆ ಎಂದುಕೊಂಡ. ಆದರೆ ಆ ರಾತ್ರಿ ನಿದ್ರೆ ಬರಲಿಲ್ಲ. ಒಮ್ಮೆ ಹೋಗಿ ನೋಡೋಣ ಎಂದು ನಿರ್ಧರಿಸಿದ. ಮರುದಿನ ಬೆಳಗ್ಗೆಯೇ ತಯಾರಾದ. ಒಂದು ಚಿಕ್ಕ ಚೀಲ, ಒಂದು ಬಾಟಲಿ ನೀರು, ಒಂದು ರೊಟ್ಟಿ. ಗ್ರಾಮದವರು ನಕ್ಕರು. ಜಿಪುಣ, ನೀನು ಹುಚ್ಚನಾಗಿದ್ದೀಯಾ ಎಂದು. ಆದರೆ ಜಿಪುಣ ಹೊರಟ. ದಾರಿಯಲ್ಲಿ ಒಂದು ಹಳೆಯ ಬಸ್ ಸಿಕ್ಕಿತು. ಚಾಲಕ ಎಲ್ಲಿಗೆ ಎಂದು ಕೇಳಿದ. ದೊಡ್ಡ ರಸ್ತೆಯ ಊರು ಎಂದ ಜಿಪುಣ. ಬಸ್ ಹೊರಟಿತು. ಊರಿಗೆ ಬಂದಾಗ ಸಂಜೆಯಾಗಿತ್ತು. ಒಂದು ಹಳೆಯ ಮನೆ ಕಂಡಿತು. ಬಾಗಿಲು ತೆರೆದಿತ್ತು. ಒಳಗೆ ಒಬ್ಬ ವೃದ್ಧ, ಕಣ್ಣುಗಳು ಆಳವಾದವು. ನೀನು ಆ ಪೆಟ್ಟಿಗೆಯನ್ನು ತಂದಿದ್ದೀಯಾ ಎಂದು ಕೇಳಿದ. ಜಿಪುಣ ತಲೆ ತಗ್ಗಿಸಿದ. ಪ್ರಶ್ನೆ ಇದೆ ಎಂದ ವೃದ್ಧ, ನಿನ್ನ ಜೀವನದಲ್ಲಿ ನೀನು ಏನನ್ನು ಬಯಸುತ್ತೀಯಾ? ಧನವೇ? ಆದರೆ ಧನ ಇದ್ದರೆ ಸಾಲದು. ನೀನು ಏನನ್ನು ಕಳೆದುಕೊಳ್ಳಲು ಸಿದ್ಧನಿದ್ದೀಯಾ? ಜಿಪುಣ ಯೋಚಿಸಿದ. ನಾನು ಬಡವನಾಗಿ ಬದುಕಿದ್ದೇನೆ. ಆದರೆ ನನ್ನ ಗೆಳೆಯರಿದ್ದಾರೆ, ನನ್ನ ಗ್ರಾಮವಿದೆ. ನಾನು ಧನವನ್ನು ಬಯಸುತ್ತೇನೆ, ಆದರೆ ನನ್ನ ಜೀವನದ ಸರಳತೆಯನ್ನು ಕಳೆದುಕೊಳ್ಳಲು ಸಿದ್ಧನಲ್ಲ ಎಂದ. ವೃದ್ಧ ನಕ್ಕ, ನೀನು ಉತ್ತರಿಸಿದೆ. ಆದರೆ ಇದು ರತ್ನವಲ್ಲ, ಇದು ಒಂದು ಗುಪ್ತ ಜ್ಞಾನ. ಮನೆಯ ಹಿಂದೆ ಒಂದು ಚಿಕ್ಕ ತೋಟ. ಅಲ್ಲಿ ಒಂದು ವಿಶೇಷ ಬೀಜ. ಇದನ್ನು ನಿನ್ನ ಗ್ರಾಮದಲ್ಲಿ ಬೆಳೆ. ಆದರೆ ಇದು ಸಾಮಾನ್ಯ ಬೆಳೆಯಲ್ಲ, ಇದು ಒಂದು ವಿಶೇಷ ಗಿಡ. ಮಾರುಕಟ್ಟೆಯಲ್ಲಿ ಬೆಲೆ ಇದೆ, ಆದರೆ ಇದನ್ನು ಬೆಳೆಯಲು ಶ್ರಮ, ತಾಳ್ಮೆ ಮತ್ತು ನಂಬಿಕೆ ಬೇಕು. ಜಿಪುಣ ಮನೆಗೆ ಬಂದ. ಬೀಜವನ್ನು ನೆಟ್ಟ. ಮೊದಲು ಏನೂ ಆಗಲಿಲ್ಲ. ಗ್ರಾಮದವರು ಜಿಪುಣ ಹುಚ್ಚ ಎಂದರು. ಆದರೆ ಜಿಪುಣ ಪ್ರತಿದಿನ ನೀರುಣಿಸಿದ, ಗೊಬ್ಬರ ಹಾಕಿದ, ಮಾತಾಡಿದ. ಮೂರು ತಿಂಗಳಲ್ಲಿ ಒಂದು ಚಿಕ್ಕ ಗಿಡ ಬೆಳೆಯಿತು. ಆ ಗಿಡದ ಎಲೆಗಳು ಹಸಿರು, ಆದರೆ ಒಂದು ವಿಶೇಷ ಮಣಿಯಿತ್ತು. ಅದು ಒಂದು ಔಷಧೀಯ ಸಸ್ಯ, ಮಾರುಕಟ್ಟೆಯಲ್ಲಿ ಬೆಲೆ ತುಂಬಾ. ಜಿಪುಣ ಮೊದಲ ಬೆಳೆಯನ್ನು ಮಾರಿ ಒಂದು ಚಿಕ್ಕ ಜಮೀನು ಖರೀದಿಸಿದ.
ಎರಡನೇ ಬೆಳೆಯಲ್ಲಿ ಒಂದು ಚಿಕ್ಕ ಫ್ಯಾಕ್ಟರಿ ತೆರೆದ. ಮೂರನೇ ವರ್ಷಕ್ಕೆ ಗ್ರಾಮದ ಜನರಿಗೆ ಉದ್ಯೋಗ ಕೊಟ್ಟ. ಆದರೆ ಜಿಪುಣ ಶ್ರೀಮಂತನಾದ ಮೇಲೆಯೂ ತನ್ನ ಹಳೆಯ ಜೀವನವನ್ನು ಮರೆಯಲಿಲ್ಲ. ಪ್ರತಿ ಭಾನುವಾರ ಗ್ರಾಮದ ಮಕ್ಕಳಿಗೆ ಓದು ಕಲಿಸುತ್ತಿದ್ದ. ಧನವೊಂದು ಸಾಧನ. ಆದರೆ ಶ್ರಮ, ನಂಬಿಕೆ ಮತ್ತು ಇತರರಿಗೆ ಸಹಾಯ, ಇದೇ ನಿಜವಾದ ರತ್ನ ಎಂದು ಹೇಳುತ್ತಿದ್ದ. ಜಿಪುಣನ ಕತೆ ಗ್ರಾಮದಲ್ಲಿ ಹರಡಿತು. ಆದರೆ ಜಿಪುಣ ಇನ್ನೂ ಆ ಹಳೆಯ ಮರದ ಕೆಳಗೆ ಕುಳಿತು ಆ ಪೆಟ್ಟಿಗೆಯನ್ನು ನೋಡುತ್ತಿದ್ದ. ಅದು ರತ್ನವಲ್ಲ, ಒಂದು ಪಾಠ ಎಂದುಕೊಂಡ.